ಪೈಲಟ್ ಮೇಡೇ ಮೇಡೇ ಎನ್ನುತ್ತಿದ್ದಂತೆ ಪತನಗೊಂಡ ಏರ್ ಇಂಡಿಯಾ ವಿಮಾನ. ಮೇಡೇ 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 ಈ ಸಂದೇಶದ ಅರ್ಥವೇನು? Ahmedabad ಲಂಡನ್ ಏರ್ ಇಂಡಿಯಾ ವಿಮಾನ ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಪತನಗೊಂಡಿದೆ. ಇನ್ನೂರ ನಲವತ್ತೆರಡು ಮಂದಿ ಇದ್ದ ಈ ವಿಮಾನ ಜನನಿಬಿಡ ಪ್ರದೇಶದಲ್ಲಿ ಕಟ್ಟಡದ ಮೇಲೆ ಪತನಗೊಂಡು ಅದರಲ್ಲಿದ್ದ ಇನ್ನೂರ ನಲವತ್ತೆರಡು ಪ್ರಯಾಣಿಕರ ಪೈಕಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಆದರೆ ಅಹಮದಾಬಾದ್ನಿಂದ ಲಂಡನ್ಗೆ ತೆರಳುತ್ತಿದ್ದ ಏರ್ ಇಂಡಿಯಾ ವಿಮಾನವು ಟೇಕ್ ಆಫ್ ಆದ ತಕ್ಷಣ ವಾಯು ಸಂಚಾರ ನಿಯಂತ್ರಣಕ್ಕೆ ಮೇಡೇ ಕರೆ ಮಾಡಿತು. ಆದರೆ ನಂತರ ಯಾವುದೇ ಕರೆಗಳಿಗೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ ಎಂದು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಮೇಡೇ ಎಂಬುದು ಜೀವ ಅಥವಾ ವಿಮಾನವು ತಕ್ಷಣದಲ್ಲಿ ಅಪಾಯದಲ್ಲಿರುವ ತೀವ್ರ ತುರ್ತು ಸಂದರ್ಭಗಳಲ್ಲಿ ಪೈಲಟ್ಗಳು ಮತ್ತು ಕಲಹ ಹಡಗುಗಳು ರೇಡಿಯೋ ಸಂವಹನಗಳ ಮೂಲಕ ಬಳಸುವ ಅಂತಾರಾಷ್ಟ್ರೀಯವಾಗಿ ಗುರುತಿಸಲ್ಪಟ್ಟ ಸಂಕಷ್ಟದ ಕರೆಯಾಗಿದೆ. ಇದು ವಾಯುಯಾನ ಮತ್ತು ಕಡಲ ಕಾರ್ಯಾಚರಣೆಗಳಲ್ಲಿ ಅತ್ಯಂತ ತುರ್ತು ಸಂಕಷ್ಟದ ಸಂಕೇತವಾಗಿದೆ. ವಾಯುಯಾನದಲ್ಲಿ ಮೇಡೆ ಎಂಬುದು ಸನ್ನಿಹದ ಅಪಾಯ ಅಥವಾ ಮಾರಣಾಂತಿಕ ತುರ್ತು ಪರಿಸ್ಥಿತಿ ಸೂಚಿಸಲು ಪೈಲಟ್ಗಳು ಬಳಸುವ ಅಂತಾರಾಷ್ಟ್ರೀಯವಾಗಿ ಗುರುತಿಸಲ್ಪಟ್ಟ ಸಂಕಷ್ಟದ ಸಂಕೇತವಾಗಿದೆ. ನನಗೆ ಸಹಾಯ ಮಾಡಿ ಎಂಬ ಅರ್ಥವಿರುವ ಫ್ರೆಂಚ್ ಪದಗುಚ್ಛ ಮೈಡನ್ನಿಂದ ಹುಟ್ಟಿಕೊಂಡ ಇದು ರೇಡಿಯೋ ಮೂಲಕ ವಾಯು ಸಂಚಾರ ನಿಯಂತ್ರಣ ಅಥವಾ ಹತ್ತಿರದ ಇತರ ವಿಮಾನಗಳಿಗೆ ರವಾನೆಯಾಗುತ್ತದೆ. ತುರ್ತು ಪರಿಸ್ಥಿತಿಯ ತೀವ್ರತೆಯನ್ನು ತಗ್ಗಿಸಲು ಮತ್ತು ಸಂಬಂಧಿತ ಅಧಿಕಾರಿಗಳು ಅಥವಾ ರಕ್ಷಣಾ ಸೇವೆಗಳಿಂದ ಸಕಾಲಿಕ ಹಸ್ತಕ್ಷೇಪ ಖಚಿತಪಡಿಸಿಕೊಳ್ಳಲು ಪೈಲಟ್ಗಳು ತಕ್ಷಣದ ಸಹಾಯ ಮತ್ತು ಆದ್ಯತೆಯ ನಿರ್ವಹಣೆಯನ್ನು ವಿನಂತಿಸಲು ಮೇಡೆ ಬಳಸುತ್ತಾರೆ.